ಹಾಯ್ ಹಲೋ ಸ್ನೇಹಿತರೆ, welcome back. ಮತ್ತೊಮ್ಮೆ ನಿಮಗೆಲ್ಲ ONPASSIVE ಇಕೋಸಿಸ್ಟಮ್ ಮಾಹಿತಿಗೆ ಸ್ವಾಗತ ಸುಸ್ವಾಗತ. ತುಂಬಾ ದಿನಗಳ ನಂತರ ವಿಡಿಯೋ ಅಪ್ಡೇಟ್ ನ ಮಾಡ್ತಾ ಇದ್ದೀನಿ. ಹೌದು, ಕೆಲಸದ ಅಭಾವ ಹಾಗೂ ಯಾವುದೇ ಮುಖ್ಯವಾದ ಅಪ್ಡೇಟ್ಸ್ ಇರಲಿಲ್ಲ. ಹಲವಾರು ಅಪ್ಡೇಟ್ಸ್ ಇದ್ವು, ಆದ್ರೆ OES ಗೆ ಸಂಬಂಧಪಟ್ಟ ಹಾಗೆ ಕಡಿಮೆ ಇರೋದ್ರಿಂದ ವಿಡಿಯೋನ ಅಪ್ಡೇಟ್ ಮಾಡಿಲ್ಲ. ಆದ್ರೆ ಇಂದಿನ ಈ ವಿಡಿಯೋದಲ್ಲಿ ಬಿಗ್ ಅಪ್ಡೇಟ್ಸ್ ಇದೆ. OES ಮತ್ತೆ ಪ್ರಾರಂಭ ಆಗ್ತಾ ಇದೆ, ಮತ್ತೆ ರೀಲಾಂಚ್ ಆಗ್ತಾ ಇದೆ, ಅದು ಬಹುದೊಡ್ಡ ಮಟ್ಟದಲ್ಲಿ. ಹಾಗಾದ್ರೆ ಏನಿದೆ ನಿನ್ನೆಯ ಮಾತುಕತೆಯಲ್ಲಿನ ವಿಷಯ, ಏನಿದೆ ಅಪ್ಡೇಟ್ಸ್ ಅಂತ ಕಂಪ್ಲೀಟ್ ಆಗಿ ಹೇಳ್ತೀನಿ. ಇಷ್ಟ ಆಗ್ತಿಲ್ಲ ಅಂದ್ರೆ ಖಂಡಿತ ಈ ವಿಡಿಯೋನ ಸ್ಕಿಪ್ ಮಾಡಿ, ಇಷ್ಟ ಆದವರು ಖಂಡಿತ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಮೀಟಿಂಗ್ ನ ಮೊದಲಿಗೆ onpassive.com ಈ ವೆಬ್ಸೈಟ್ ನಲ್ಲಿ ನಾವು ಲಾಗಿನ್ ಆಗ್ಬೇಕು. ಲಾಗಿನ್ ಆದ ಬಳಿಕ ಅಲ್ಲಿ ಪ್ರೊಫೈಲ್ ಪೇಜ್ ಅನ್ನ ನೀವು ನೋಡಬಹುದು, ಅಥವಾ ನಿಮ್ಮ ವೈಯಕ್ತಿಕ ಮಾಹಿತಿಯನ್ನ ಕೂಡ ನೀವು ಭರ್ತಿ ಮಾಡ್ಕೋಬಹುದು. ನಂತರ ತಂಡದ ಪ್ರವೇಶ ಅಂದ್ರೆ ನಮ್ಮ ಟೀಮ್ ಕಾಣುತ್ತೆ, ನಿಮ್ಮ ಟೀಮ್ ಅನ್ನು ನೀವು ಕಾಣಬಹುದು. ನಂತರ ವ್ಯಾಲೆಟ್ ಕೂಡ ಕಾಣಿಸುತ್ತೆ. ಇದನ್ನ ಬಿಟ್ಟು ಕೆಲವು ಆಪ್ಷನ್ಸ್ ಗಳು ಹೈಡ್ ಆಗಿ ಕಾಣಿಸಿದ್ರೆ ಯಾರು ಭಯ ಪಡಬೇಡಿ, ಅದ್ರ ಬಗ್ಗೆ ನಾವು ಮುಂದೆ ಅಪ್ಡೇಟ್ಸ್ ಅನ್ನ ನೀಡ್ತೀವಿ. ONPASSIVE ದೊಡ್ಡ ಬದಲಾವಣೆಯೊಂದಿಗೆ, ಹೊಸ ಆವಿಷ್ಕಾರದೊಂದಿಗೆ ದೊಡ್ಡ ಮಟ್ಟದಲ್ಲಿ ಬರುತ್ತಿದೆ. OES login ಆದ್ಮೇಲೆ ಮೊದಲ OESಗೂ ಈಗ ಓಪನ್ ಆಗಿರೋ OES ನಲ್ಲಿ ತುಂಬಾ ಡಿಫ್ರೆನ್ಸ್ ಅನ್ನ ಕಾಣಬಹುದು. ಹಾಗಂತ ಯಾರು ಪ್ಯಾನಿಕ್ ಆಗ್ಬೇಡಿ, ಕಂಪ್ಲೀಟ್ ಆಗಿ ನ್ಯೂ ವರ್ಷನ್ ಇದಾಗಿದೆ. ಹಾಗಾಗಿ ಯಾರಿಗೂ ಕೇಳಬೇಡಿ, ನಿಮ್ಮ ಫೌಂಡರ್ಸ್ ಗಳಿಗೂ ಕೂಡ ಕೇಳಬೇಡಿ, ಎಲ್ಲವೂ ಸರಿ ಮಾಡ್ತೀವಿ ಅಂತ ಆಶ್ ಅವರು ಹೇಳ್ತಾ ಇದ್ರು. ಈಗಾಗಲೇ ಒಂದು ವರ್ಷ ಸಮಯ ಹಾಳಾಗಿದೆ, ಸ್ಟ್ರಗಲ್ ಮಾಡಿದೀವಿ, ಅದನ್ನ ನಾವು 200% ನಷ್ಟು ರಿಕವರ್ ಮಾಡ್ತೀವಿ. ನಮ್ಮ ಗೋಲ್ ಏನಿದೆ ಅದನ್ನ ರೀಚ್ ಮಾಡ್ತೀವಿ. ONPASSIVE ನಲ್ಲಿ ಹೊಸ ರಿಜಿಸ್ಟ್ರೇಷನ್ ಇರಲ್ಲ. ಈಗಾಗಲೇ ಯಾರೆಲ್ಲ ಓ ಕನೆಕ್ಟ್ ನ ಬೈ ಮಾಡಿದೀರಾ ಅವರು ಮತ್ತೆ ಹಣ ಹಾಕೋ ಅವಶ್ಯಕತೆ ಇಲ್ಲ ಅಂತ ಕೂಡ ಹೇಳ್ತಾ ಇದ್ರು. ನನ್ನ ಜೀವನದಲ್ಲಿ ಬಹಳ ಕಷ್ಟದ ಒಂದು ವರ್ಷವನ್ನ ಅನುಭವಿಸಿದೆ. ಕಂಪನಿ ಸೆಟ್ ಬ್ಯಾಕ್ ಆಯ್ತು, ಫ್ಯಾಮಿಲಿಯಲ್ಲಿ ಒಬ್ಬ ಮೆಂಬರ್ನ ಕಳ್ಕೊಂಡೆ. ನಾವು ಬಹಳಷ್ಟು ಕೆಟ್ಟ ದಿನವನ್ನ ಫೇಸ್ ಮಾಡಿದ್ವಿ, ಆದ್ರೆ ಅದನ್ನೆಲ್ಲ ಈಗ ಮೀರಿ ನಾವೀಗ ಕಮ್ ಬ್ಯಾಕ್ ಮಾಡಿದೀವಿ ಅಂತ ಹೇಳ್ತಾ ಇದ್ರು. ನಾವು ಹಿಂದಿಗಿಂತಲೂ ಹೆಚ್ಚು ಸುರಕ್ಷಿತ ಮತ್ತು ರಕ್ಷಿತವಾದ ಅತ್ಯಾಕರ್ಷಕ ವೇದಿಕೆಯೊಂದಿಗೆ ಹಿಂದಿರುಗುತ್ತಿದ್ದೇವೆ. ಬಳಕೆದಾರರ ಪ್ಲಾಟ್ಫಾರ್ಮ್ ಅನ್ನು ಹೆಚ್ಚು ಆಕರ್ಷಿತವಾಗಿ ಮತ್ತು ಸುಲಭವಾಗಿ ಬಳಸಲು ಬರುವಂತೆ ಕೆಲಸ ಮಾಡುತ್ತಿದ್ದೇವೆ. ಒಟ್ಟಾರೆಯಾಗಿ ಮುಂದೆ ದೊಡ್ಡ ಬದಲಾವಣೆ, ವೈಯಕ್ತಿಕ ಲಿಂಕ್ಗಳು ಮತ್ತು ಸಂಖ್ಯೆಗಳನ್ನ ಹಂಚಿಕೊಳ್ಳೋಕೆ ಹೋಗಬೇಡಿ, ದೊಡ್ಡ ಬದಲಾವಣೆ ಬರಲಿದೆ. ಕನಸನ್ನ ನಿಮ್ಮದೊಂದಿಗೆ ಹಂಚಿಕೊಳ್ಳಲು ನಾನು ಉತ್ಸುಕನಾಗಿದ್ದೇನೆ ಮತ್ತು ನಾವು ಅಲ್ಲಿಗೆ ಹೇಗೆ ಹೋಗುತ್ತೇವೆ ಎಂದು ನಿಮ್ಗೆ ತಿಳಿಯುತ್ತದೆ. ಮತ್ತಷ್ಟು ಅಪ್ಡೇಟ್ಸ್ ಗಳಿಗೆ ಕಾಯ್ತಾ ಇರಿ ಅಂತ ಹೇಳ್ತಾ ಇಂದಿನ ಈ ಮೀಟಿಂಗ್ ಅನ್ನ ಎಂಡ್ ಮಾಡ್ತಾರೆ ಆಶ್ ಅವರು. ಸೊ ONPASSIVE ನ ಎಲ್ಲ ಫೌಂಡರ್ಸ್ ಗಳಿಗೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ಒಂದು ವರ್ಷ ಕಂಪನಿ ಬೇಡವಾದಷ್ಟು ಪ್ರಾಬ್ಲಮ್ಸ್ ಗಳನ್ನ ಫೇಸ್ ಮಾಡಿದೆ. ಅದನ್ನೆಲ್ಲ ಮೆಟ್ಟಿ ನಿಂತು ಈಗ ಹೇಟರ್ಸ್ ಗಳಿಗೆ ತಲೆ ಕೆಡಿಸಿಕೊಳ್ಳದೆ ಹೊಸ ಅಧ್ಯಾಯದೊಂದಿಗೆ ಶುರು ಮಾಡಿದೆ. ನಿಮ್ಗೆಲ್ಲ ಒಂದ್ ಮಾತು ಹೇಳೋದಾದ್ರೆ, ನಮ್ಮದೇ ONPASSIVE group ನಲ್ಲಿ ಗೆಲುವಿನ ಬಗೆಗೆ ಒಂದು ಶಾಹಿರಿಯನ್ನ ಹೇಳಿದ್ದಾರೆ. ಗೆಲುವೆಂಬುದು ಒಂದು ದಿನದ ಶ್ರಮದ ಪ್ರತಿಫಲವಲ್ಲ. ಗೆಲುವಿಗೆ ಬೇಕು ಸತತ ಪರಿಶ್ರಮ, ಗೆಲುವಿಗೆ ಬೇಕು ಶ್ರದ್ಧೆ, ಗೆಲುವಿಗೆ ಬೇಕು ನಿಷ್ಠೆ, ಗೆಲುವಿಗೆ ಬೇಕು ಸಕಾರಾತ್ಮಕ ಚಿಂತನೆ, ಗೆಲುವಿಗೆ ಸೋಲಿನ ರುಚಿಯೇ ಮೆಟ್ಟಿಲು. ಜೀವನ ಅನ್ನೋದು ಸೋಲು ಗೆಲುವಿನ ಆಟ. ಗೆದ್ದವನಿಗೆ ಸೋಲಬಾರದೆಂಬ ಭಯವಿದ್ದರೆ ಸೋತವನಿಗೆ ಗೆಲ್ಲಬೇಕೆಂಬ ಛಲವಿರುತ್ತದೆ. ಸಾಯುವವನಿಗೆ ಒಂದೇ ದಾರಿ, ಆದರೆ ಸಾಧಿಸುವವನಿಗೆ ಸಾವಿರ ದಾರಿ. ಗೆಲುವಿಗೆ ಗುರಿಯೊಂದೇ ಬೇಕು. ಗುರಿ ಎಂಬುದು ದೂರದ ಬೆಟ್ಟದಲ್ಲಿರುವ ಬಂಡೆ ಕಲ್ಲಿನಂತೆ. ಆ ಬಂಡೆ ಕಲ್ಲನ್ನು ಒಡೆದು ಹಾಕಲು ಕೆಲವು ನಿಮಿಷಗಳು ಸಾಕಾಗಬಹುದು. ಆದರೆ ಅದೇ ಬಂಡೆ ಕಲ್ಲನ್ನ ಕೆತ್ತಿ ಸುಂದರವಾದ ಶಿಲೆ ಮೂರ್ತಿಯನ್ನಾಗಿಸಲು ಒಂದು ವರ್ಷವೇ ಬೇಕಾಗಬಹುದು. ಹಾಗೆಯೇ ಗೆಲ್ಲಲು ಬೇಕು ಹಲವು ವರ್ಷಗಳ ಪರಿಶ್ರಮ. ಗೆಲುವು ಬಂದಾಗ ಸೋಲು ಸೋಲುತ್ತದೆ, ಬೆಳಕು ಬಂದಾಗ ಕತ್ತಲೆ ಕಾಣೆಯಾಗುತ್ತದೆ. ಗೆಲುವಿನ ಅಪ್ಪುಗೆ ಬೇಕೆಂದರೆ ಪ್ರಯತ್ನದ ಬೆನ್ನಹತ್ತು. ತಾಳ್ಮೆ ಇದ್ದರೆ ಗೆಲ್ಲಬಹುದು. ತಾಳ್ಮೆಯನ್ನ ಕಳೆದುಕೊಂಡರೆ ಗೆದ್ದದ್ದನ್ನು ಕಳೆದುಕೊಳ್ಳಬಹುದು. ಮೋಸದಿಂದ ಗೆದ್ದ ಗೆಲುವು ಗೆಲುವಲ್ಲ, ಅದು ಶಾಶ್ವತವೂ ಕೂಡ ಅಲ್ಲ. ಮತ್ತೊಬ್ಬರ ನೋವಿನಲ್ಲಿ ಗೆಲುವು ಕಾಣುವುದಲ್ಲ, ಮತ್ತೊಬ್ಬರನ್ನು ಕೊಂದು ಗೆಲ್ಲುವುದಲ್ಲ. ನಾವು ಜೀವಿಸಬೇಕು, ಮತ್ತೊಬ್ಬರು ಸಹ ಜೀವಿಸಲಿ ಎಂಬ ಮನೋಭಾವನೆ ಇಟ್ಟುಕೊಂಡು ಗೆಲುವನ್ನು ಸಾಧಿಸಬೇಕು. ಆಗಲೇ ಆ ಗೆಲುವಿಗೆ ಒಂದು ಅರ್ಥ ಬರೋದು. ಇದು ಒಂದೊಳ್ಳೆಯ ಮಾತು. ಈ ಮಾತು ನಿಮ್ಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಕೊನೆಯದಾಗಿ, ಇಲ್ಲಿಯವರೆಗೂ ಮೀಟಿಂಗ್ ಬಗ್ಗೆ ಮಾಹಿತಿ ಸಿಗ್ತಾ ಇತ್ತು. ಆದರೆ ಈಗ ಇಕೋಸಿಸ್ಟಮ್ ಓಪನ್ ಆಗಿರೋದ್ರಿಂದ ಮುಂದೆ ಬರುವ ಪ್ರತಿ ಅಪ್ಡೇಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಪೂರ್ತಿಯಾಗಿ ವಿಡಿಯೋ ನೋಡಿದ ಎಲ್ಲರಿಗೂ ವಿಭಿನ್ನ ರಾಗ ಚಾನಲ್ ಕಡೆಯಿಂದ ತುಂಬಾ ಧನ್ಯವಾದ ಹೇಳ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ONPASSIVE ಮಾಹಿತಿ ಇಷ್ಟ ಆದಲ್ಲಿ ಅಥವಾ ಮಾಹಿತಿ ಬೇಕಾದವರು ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಲಿಂಕ್ ಅನ್ನ ಹಾಕಿರ್ತೀನಿ. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.